ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬೆಳೆಯುವ ಸಿರಿ ಮೊಳಕೆಯಲ್ಲೇ ನೋಡು ಎನ್ನುವ ಹಾಗೆ ಇವತ್ತು ಈ ಮಕ್ಕಳ ಒಂದು ಚಟುವಟಿಕೆ ನೋಡಿ ನನಗೆ ಬಹಳ ಸಂತೋಷವಾಯಿತು. ಬಹುಶಃ ಚಿದಾನಂದ್ ಸರ್, ನೀವು ಏಟಿದ್ರೆ ಅಷ್ಟೇ ನಾನು ಟ್ಯೂಷನ್ ಹೇಳುವ ಹೊತ್ತಾಗ ಇದ್ರು. ನೀವು ಹೆಂಗಿದ್ರೆ ಹಂಗೆ ಭಾಳ ಆಕ್ಟಿವಿಟೀಸ್. ನಿಜವಾಗ್ಲೂ ಇಲ್ಲಿರ್ತಕ್ಕಂಥ ಚಿದಾನಂದ್ ಸರ್ ಏನಂದ್ರೆ, ಬಹುಶಃ ನಿಮ್ಗೆ ಗೊತ್ತಿದ್ದಿಲ್ಲ ಮಕ್ಕಳೇ, ಮರಿಕುರಿ ಅಂತಾರೆ. ಪಾದರಸ ಅಂತ ನೋಡಿರಿಲ್ಲ, ನನಗೆ ಗೊತ್ತಿಲ್ಲ. ಪಾದರಸವನ್ನು ಕೈಯಾಗ ಹಿಡ್ಕೊಂಡ್ರೆ ನಿಂದ್ರಲ್ಲ ಅದು. ಆಗ ಹತ್ತಾಗಿತ್ತ ಓಡಾಡ್ದು, ಎಲ್ಲಿ ಬೇಕಲ್ಲೇ ಓಡಾಡ್ತೈತೆ. ಒಟ್ಟ ನಿಂದ್ರಂಗಿಲ್ಲ ಅದು ಪಾದರಸ. ಎಲ್ಲಾರ ಹಾಕ್ರಿ ನೀವು, ಹೌದಾ? ಹಂಗ ನಮ್ಮ ಚಿದಾನಂದ ಸರ್ ಅವರು ಪಾದರಸ ಇದ್ದಂಗೆ. ಇಲ್ಲಿ ಅಂದ್ರೆ ಅಲ್ಲಿ, ಅಲ್ಲಿ ಅಂದ್ರೆ ಇಲ್ಲಿ, ಇಲ್ಲಿ ಅಂದ್ರೆ ಅಲ್ಲಿ, ಒಂದಂತೇನಿರಲ್ಲ, ಹೌದಾ? ಹಾಗಾಗಿ ಅವ್ರು ಹೆಂಗಿರ್ತಾರ ಅದರ ತಕ್ಕಂತೆ ಗುರು ಗುರು ಮಾತೆಯರು ಇರ್ತಾರೆ, ಹೌದಾ? ಬಹುಶಃ ಮಕ್ಕಳು ನಿಮ್ಗೆ ಗೊತ್ತಿಲ್ಲ, ಈ ಪ್ಯಾಟೆಯಲ್ಲಿ ಹಳ್ಳಿಯಲ್ಲಿ ಒಂದು ರಾಶಿ ಮಾಡ್ಬೇಕಾದ್ರೆ ಒಂದು ಗೂಟ ಅಂತ ಇರ್ತದೆ, ಮೇಟಿ ಅಂತಾರೆ ಅದಕ್ಕೆ. ರಾಶಿ ಮಾಡ್ಬೇಕಾದ್ರೆ ಆ ಮೇಟಿಗೆ ಸುತ್ತಲ ಎತ್ತು ತಿರುಗ್ತಿರ್ತಾವ. ಬಹುಶಃ ಆ ಎತ್ತು ಹೆಂಗ್ ಹೆಂಗ್ ತಿರ್ತೈತಿ, ಆ ಮೇಟಿ ಗಟ್ಟಿ ಇರ್ತದೆ. ಹಂಗೆ ಇವತ್ತು ಈ ಒಂದು ಸ್ಕೂಲಿಗೆ ಹೆಡ್ ಮಾಸ್ಟರ್ ಯಾರಂದ್ರೆ ಚಿದಾನಂದ ಸರ್. ಮೇಟಿದ್ದಂಗ ಸುತ್ತ ತಿರುಗುವಂತ ಎತ್ತುಗಳು ಶಿಕ್ಷಕರದಲ್ಲ, ಅವರ ಮಾತುಗಳನ್ನು ಕೇಳಿ ಒಳ್ಳೆ ನೀಟಾಗಿ ಈ ವರ್ಕನ್ನ ಮಾಡಿಸಿದ್ದಾರೆ. ಆಮೇಲೆ ಇದು ಮಾಡಿಸ್ಬೇಕಾದ್ರೆ ಇದ್ರ ಹಿಂದೆ ಎಷ್ಟೊಂದು ಪರಿಶ್ರಮ ಐತಿ, ನಿಜವಾಗ್ಲೂ ಹೇಳ್ತೀನಿ. ನಾವು ಕಾರ್ಯಕ್ರಮ ಮಾಡ್ತೀವಿ, ವರ್ಷಕ್ಕೊಮ್ಮೆ ಆನ್ಯುವಲ್ ಡೇ ಅಂತ ಮಾಡ್ತೀವಿ ಸ್ಕೂಲ್ನಲ್ಲಿ. ಒಂದು ತಿಂಗಳು ಅಥವಾ 2 ತಿಂಗಳ ಬಹುಶಃ ನಾವು ಊಟ ಮಾಡ್ತೀವಲ್ಲ ಮನ್ಯಾಗ, ಅದು ತಿಳಿಯಲ್ಲ ನಿಜವಲ್ಲ ನಮಗೆ, ಹೌದಾ? ಯಾಕಂದ್ರೆ ಮಕ್ಕಳ ಅಭಿವೃದ್ಧಿಯೇ ನಮ್ಮ ಅಭಿವೃದ್ಧಿ. ಹಂಗಾಗಿ ಅದಕ್ಕೆ ಈ ಮಕ್ಕಳನ್ನ ಅದಕ್ಕೆ ಈಗ ಅದಕ್ಕೆ ಮನೆ ಕಟ್ಟಬೇಕಾದ್ರೆ ಬೇಸ್ಮೆಂಟ್, ಹೌದಾ, ನೀಟ್ ಇರ್ಬೇಕಂತ. ಆಮೇಲೆ ಮನೆ ನಾವು ಹೆಂಗಾರ ಕಟ್ಬೋದು. ಆ ಬೇಸ್ಮೆಂಟ್ ಕಟ್ಟಿದ್ರೆ ಮುಂದೆ ಮನೆ ಕಟ್ಟಿರ್ತಾರೆ. ಹಂಗ ಈ ಮಕ್ಕಳನ್ನ ಒಂದನೇ LKG, UKG, ಒಂದನೇ ತರದವ ಐದನೇ ತರದ ಮಟ ಒಳ್ಳೆ ನೀಟಾಗಿ ಆ ಮಕ್ಕಳನ್ನು ಒಳ್ಳೆ, ಹೌದಾ, ವಿದ್ಯಾವಂತರನ್ನಾಗಿ ಮಾಡಿದ್ರೆ ಮುಂದೆ ಒಳ್ಳೆಯ ಸತ್ಪ್ರಜೆಯಾಗಿ ಬಹುಶಃ ನಮ್ಮ ಭಾರತ ದೇಶದ ಒಬ್ಬ ಪ್ರಧಾನಮಂತ್ರಿ ಆಗಲಿಕ್ಕೆ ನೀವು ಒಳ್ಳೆಯ ವ್ಯಕ್ತಿಗಳಂತ ನಾನು ಅನಿಸ್ತಾ ಇದ್ದೇನೆ. ಹಾಗಾಗಿ ಬಹುಶಃ ಚಿದಾನಂದ ಗುರುಗಳು ಇವತ್ತು ನನಗೆ ಫೋನ್ ಮಾಡಿ ಎರಡು ಸಲ ಆಯ್ತು. ನಿನ್ನೆ ದಿವಸ ನಮ್ಮಲ್ಲಿ ಬಹಳ ಕಾರ್ಯಕ್ರಮ ಇದೆ, ಹುಡುಗರು ಡ್ಯಾನ್ಸನ್ನ ಅವರೂ ಬಂದಿದ್ರು. ಇದನ್ನ ಬಿಟ್ಟು ಅಲ್ಲಿ ಬಂದು ಒಂದು ತಾಸಿದ್ದು ನಮ್ಮ ಜೊತೆ ಇದ್ರು. ಹಾಗಾಗಿ ಮುಂಜಾನೆ ಫೋನ್ ಮಾಡಿದಾಗ ಬರ್ತೀನಿ, ಧಾರಾಳವಾಗಿ ಬರ್ತೀನಿ ಅಂತ ಹೇಳಿ ಬಂದು ನಿಮ್ಮ ಒಂದು ಮಕ್ಕಳ ಬಹುಶಃ ತೊದಲು ನುಡಿಗಳನ್ನ, ಯಾಕಂದ್ರೆ ಮಕ್ಕಳ ನುಡಿಗಳನ್ನ ಕೇಳಿದ್ರೆ ಬಹಳ ಸಂತೋಷ. ದೊಡ್ಡವ್ರು ಮಾತಾಡ್ತಾರೆ, ಹೌದಾ? ನಾವು ಮಾತಾಡ್ತೀವಿ, ಆಮೇಲೆ ದೊಡ್ಡವ್ರು ಎಲ್ಲರೂ ಮಾಡ್ತಾರೆ. ಆದ್ರೆ ಚಿಕ್ಕ ಮಕ್ಕಳ ತೊದಲು ನುಡಿಗಳು ಕೇಳ್ಬೇಕಾದ್ರೆ ಅದು ಪೂರ್ವ ಜನ್ಮದ ಪುಣ್ಯ ಬೇಕು. ಅದು ಬಹುಶಃ ಆ ಗವಿಸಿದ್ದಪ್ಪಜ್ಜ ನಿಮಗೆ ಕೊಟ್ಟಿದ್ದಾನೆ. ಮತ್ತು ಈ ಮುಖ್ಯ ಗುರುವಾದ ಚಿದಾನಂದ ಸರ್ ನಿಜವಾಗ್ಲೂ ಭಾಳ ಹೇಳ್ತಲ್ಲ, ಭಾಳ ಆಕ್ಟಿವಿಟೀಸ್, ಹೌದಾ? ಇಲ್ಲಾಂದ್ರೆ.